ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಿನ್ನೆ ತಾನೇ ಕಂಪ್ಲೀಟ್ ಒಂದು ಆನೆ ಟೀಮ್ ಇತ್ತಲ್ಲ, ನಮ್ಮ ಒಂದು ಬಿಕ್ಕೋಡ್ ಕ್ಯಾಂಪ್ನಿಂದ ಕಂಪ್ಲೀಟ್ ಆಗಿ ಎಲ್ಲ ಆನೆ ಟೀಮ್ಗಳು ಒಂದು ದುಬಾರೆಗೆ ಶಿಫ್ಟ್ ಆಯಿತು, ಇನ್ನೊಂದು ಮತ್ತಿಗೋಡಿಗೂ ಕೂಡ ಶಿಫ್ಟ್ ಆಯಿತು. ಸೊ ನಂತರದಲ್ಲಿ ಈಗ ಇವತ್ತಿಂದ ಏನಂದ್ರೆ, ಇವತ್ತಿಂದ ಒಂದು ಹುಲಿ ಕಾರ್ಯಾಚರಣೆ ಶುರುವಾಗ್ತಿದೆ. ಹೌದು, ಕೊಡಗಿಗೆ ಅತ್ತೆ ಪ್ರಯಾಣ ಮಾಡ್ತಾ ಇದ್ದಾರೆ ನಮ್ಮ ಕರ್ನಾಟಕದ ಭೀಮಾ ಜೊತೆಗೆ ಮಹೇಂದ್ರ ಮತ್ತೆ ಅಭಿಮನ್ಯು. ಸೊ ಮೂರು ಜನ ಒಂದು ಕಂಪ್ಲೀಟ್ ಟೀಮ್ ಹುಲಿ ಕಾರ್ಯಾಚರಣೆಗೆ ಹೊರಟಿದ್ದಾರೆ ಇವತ್ತು. ಸೊ ಎಲ್ಲರೂ ಕೂಡ ಅವರಿಗೆ ವಿಶ್ ಮಾಡಿ. ಹೌದು, ಇವತ್ತಿಂದ ಹುಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ. ಸದ್ಯಕ್ಕೆ ಆನೆ ಕಾರ್ಯಾಚರಣೆ ಅಂದ್ರೆ ಕಾಡಾನೆ ಕಾರ್ಯಾಚರಣೆ ಸ್ಥಗಿತಗೊಂಡಿದೆ. ಕಾರಣ ಏನು ಅಂತ ತುಂಬಾ ಜನರಿಗೆ ಗೊತ್ತಿರೋದಿಲ್ಲ. ಯಾಕಂದ್ರೆ ನಮ್ಮ ಕರಡಿ ಆನೆ ಆಗಿರ್ಬೋದು, ಕಾಡಾನೆ ಕರಡಿ ಇದೆಯಲ್ಲ, ನಂತರದಲ್ಲಿ ಕಾಡಾನೆ ಭೀಮಾ, ನಂತರದಲ್ಲಿ ಕಾಡಾನೆ ಸೀಗೆ, ಮೂರು ಕೂಡ ಮದ ಬಂದಿದೆ, ಮಸ್ತಿನಲ್ಲಿದೆ. ಮಸ್ತಿನಲ್ಲಿರುವಂತಹ ಕಾಡಾನೆನ ಮುಟ್ಟೋಕೆ ತುಂಬಾನೇ ಕಷ್ಟ. ಜೊತೆಗೆ ಎಲ್ಲಾ ಕಾಡಾನೆಗಳು ಕೂಡ ಗುಂಪು ಸೇರ್ಕೊಂಡಿದೆ. ಅದು ಇದು ಗ್ರೂಪ್ ಇಂದ ಹೊರಗಡೆ ಬರಬೇಕು, ಆಮೇಲೆ ಹಿಡಿಯೋಕೆ ಸಾಧ್ಯ. ಅಲ್ಲಿಯ ತನಕ ಸ್ವಲ್ಪ ಬ್ರೇಕ್ ಇರಬೇಕು. ಕ್ಯಾಂಪ್ ನಲ್ಲಿ ಏನು ಕೂಡ ಪ್ರಯೋಜನ ಇಲ್ಲ. ಹೀಗಾಗಿ ಕಂಪ್ಲೀಟ್ ಆಗಿ ಕ್ಯಾಂಪ್ ನ ಕ್ಲೋಸ್ ಮಾಡಿದ್ದಾರೆ. ಒಂದು 2 ತಿಂಗಳ ಬಳಿಕ ಮತ್ತೊಮ್ಮೆ ಒಂದು ರೀಸ್ಟಾರ್ಟ್ ಆಗುವಂತ ಮಾಹಿತಿ ಕೂಡ ಲಭ್ಯವಾಗಿದೆ. ಸೊ ಅಲ್ಲಿಯ ತನಕ ಏನ್ ಮಾಡ್ತಾರೆ, ಈಗ ಬೇರೆ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಿದ್ದಾನೆ ನಮ್ಮ ಕ್ಯಾಪ್ಟನ್ ಅಭಿಮನ್ಯು. ಹೌದು, ಇವತ್ತು ಒಂದು ಹುಲಿ ಕಾರ್ಯಾಚರಣೆ ಇದೆ. ಸೊ ಇವತ್ತಿನ ಒಂದು ಹುಲಿ ಕಾರ್ಯಾಚರಣೆ ಕೂಡ ಶುರುವಾಗ್ತಿದೆ. ಕೊಡಗಿಗೆ ಅಥವಾ ಪ್ರಯಾಣ ಕೂಡ ಮಾಡಿದ್ದಾರೆ. ಸೊ ಕೊಡಗಿನಲ್ಲಿ ಈ ಒಂದು ಅಭಿಮನ್ಯುನ ಕಾಣ ಸಿಗಬಹುದು. ಯಾಕಂದ್ರೆ ಅಲ್ಲಿ ಒಂದು ತುಂಬಾನೇ ಕ್ಯಾಪ್ಚರ್ ಆಪರೇಷನ್ ಅಲ್ಲಿ ಭಾಗಿಯಾಗ್ತಿರ್ತಾನೆ. ಹಾಗಾಗಿ ಅಭಿಮನ್ಯು ಹುಲಿ ಕಾರ್ಯಾಚರಣೆಯನ್ನು ಕೂಡ ತುಂಬಾ ಚೆನ್ನಾಗಿ ಮಾಡ್ತಾನೆ ಅಭಿಮನ್ಯು. ಅಭಿಮನ್ಯು ಪವರ್ ಪ್ರತಿಯೊಬ್ಬರಿಗೂ ಸಹ ಗೊತ್ತು. ಅಭಿಮನ್ಯು ಯಾಕೆ ಹಿಂದೆ ಬಂದ ಹಾಗೆ ಅಂತೆಲ್ಲ ಸಾಕಷ್ಟು ಜನ ಪ್ರಶ್ನೆ ಮಾಡ್ತಾರೆ. ರಿಸ್ಕ್ ತಗೊಳ್ಳೋದು ಬೇಡ. ಅರ್ಜುನ ವಿಷಯದಲ್ಲಿ ಏನಾಯ್ತು ಅಂತ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ. ಸೊ ಹೀಗಾಗಿ ರಿಸ್ಕ್ ಏನಕ್ಕೆ ತಗೊಂಡು ಕೆಲಸ ಮಾಡಬೇಕು, ಆರಾಮಾಗಿ ಆಮೇಲೆ ಹಿಡಿಬಹುದು, ಏನ್ ತೊಂದರೆ ಇಲ್ಲ. ಸೊ ಅದೇ ರೀತಿಯ ಒಂದು ಪ್ಲಾನ್ ಅನ್ನ ಮಾಡ್ಕೊಂಡು ಈಗ ವಾಪಸ್ ಇಲ್ಲಿಂದ ಅಂದ್ರೆ ನಮ್ಮ ಒಂದು ಸಕಲೇಶ್ಪುರ ಭಾಗದಿಂದ ಹೊರಟೋಗಿದ್ದಾರೆ. ಈಗ ಸದ್ಯಕ್ಕೆ ಕಾಡಾನೆ ಕಾರ್ಯಾಚರಣೆ ಇಲ್ಲ, ಇದು ಹುಲಿ ಕಾರ್ಯಾಚರಣೆ ಸ್ಟಾರ್ಟ್ ಆಗಿದೆ, ಪ್ರಾರಂಭವಾಗಿದೆ. ಇವತ್ತಿಂದ ಪೂಜೆ ಎಲ್ಲವೂ ಕೂಡ ಸಲ್ಲಿಸಿ ಮತ್ತಿಗೋಡು ಕ್ಯಾಂಪ್ನಿಂದ ಕೊಡಗಿನತ್ತ ಹೋಗಿದ್ದಾರೆ. ಅಲ್ಲಿ ಒಂದು ಹುಲಿ ಕಾರ್ಯಾಚರಣೆಯಲ್ಲಿ ಭಾಗಿಯಾಗ್ತಾರೆ ನಮ್ಮ ಕರ್ನಾಟಕದ ಭೀಮಾ, ಮಹೇಂದ್ರ ಮತ್ತು ಅಭಿಮನ್ಯು. ಸೊ ಕಂಪ್ಲೀಟ್ ಒಂದು ಟೀಮ್ ಇರುತ್ತೆ. ಹುಲಿ ಕಾರ್ಯಾಚರಣೆ ಅಂದ್ರೆ ಅಲ್ಲೂ ಕೂಡ ಹೆಚ್ಚಿನ ಜನರು ಕೆಲಸ ಮಾಡ್ತಾರೆ. ಏನಿಲ್ಲ ಒಂದು 50ರಿಂದ 60 ಜನ ಅಲ್ಲೂ ಕೂಡ ಕೆಲಸ ಮಾಡ್ತಾರೆ. ಫಾರೆಸ್ಟ್ ಆಫೀಸರ್ಸ್ ಆಗಿರ್ಬೋದು, ಟ್ರ್ಯಾಕರ್ಸ್ ಆಗಿರ್ಬೋದು, ಎಲ್ಲರೂ ಕೂಡ ಕೆಲಸ ಮಾಡ್ತಾರೆ. ಸೊ ಒಳ್ಳೆದಾಗ್ಲಿ, ಆಲ್ the best ಅಂತ ಅಭಿಮನ್ಯು ಟೀಮ್ಗೆ ವಿಶ್ ಮಾಡಿ. ವಸಂತಣ್ಣ ಆಗಿರ್ಬೋದು, ಇನ್ನ ಭೀಮಾ ಅವರ ಮಾವುತ ಗುಂಡಣ್ಣ ಮತ್ತೆ ನಂಜುಂಡಣ್ಣ ಕಾವಡಿ. ಸೊ ಅವರು ಕೂಡ ಒಳ್ಳೆ ಕೆಲಸಗಾರರು, ಅವರು ಕೂಡ ಚೆನ್ನಾಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆಲ್ the best ಅಂತ ನೀವು ಕೂಡ ವಿಶ್ ಮಾಡಿ. ಚೆನ್ನಾಗಿ ಒಂದು ಕೆಲಸ ನಡೀಲಿ, ಹುಲಿ ಕಾರ್ಯಾಚರಣೆ ಯಶಸ್ವಿಯಾಗ್ಲಿ.